ಆನೆ ಹಿಡಿಯೋಕ್ಕೆ ಯೂಸ್ ಮಾಡಿದ ಹಗ್ಗನೇ ಇದು ಆ ಟೈಮಲ್ಲಿ.
ಇದು ಐತಿ ನೋಡಿ.
ಹೌದು, ಬಿರ್ಕ್ಬಿಟ್ಟು ಹೋಗಿದೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ, ಇದು ಒಂದು ಮ್ಯೂಸಿಯಮ್ಮಿಗೆ ನಾನು ಬಂದಿದ್ದೀನಿ. ಈ ಮ್ಯೂಸಿಯಮ್ಮು ಒಳಗೆ ಏನಿದೆ ಅಂತ ನೀವು ಅಂದ್ಕೊಂಡ್ರೆ ಕೊನೆ ತನಕ ವಿಡಿಯೋ ನೋಡಿ, ಮತ್ತು ಇದು ಎಲ್ಲಿ ಸಿಗುತ್ತೆ ಈ ಮ್ಯೂಸಿಯಂ ಅಂತ ಕೊನೆ ವಿಡಿಯೋದಲ್ಲಿ ಹೇಳ್ತೀನಿ. ಇದು ತುಂಬ ಉದ್ದ ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ಏನಂದರೆ ವಿಷಯ ಏನಂದರೆ, ಈ ಮ್ಯೂಸಿಯಮಲ್ಲಿ ಇರೋದು ಯಾವುದು ಅಂದರೆ ಒಂದು ನೂರೈವತ್ತು ಇನ್ನೂರು ವರ್ಷದ ಹಳೆ ಕಾಲದ ಯಾವುದೇ ಒಂದು ವಸ್ತು, ಈ ಪ್ರಾಣಿಗಳ ದೇಹವನ್ನು ಹಂಗೆ ಕೆಮಿಕಲ್ ಹಾಕಿ ಅದು ಆಗಿನ ಕಾಲದಲ್ಲಿ ಆ ವರ್ಷದಲ್ಲಿ ಹೇಗಿತ್ತು ಆ ಥರನೇ ಇಟ್ಟಿದ್ದಾರೆ. ಆ ಥರ ಒಂದು ತುಂಬ ಒಂದು ಮೆಮೊರಿ, ಆಗಿನ ಕಾಲದ ಒಂದು ಮೆಮೊರಿ ಫುಲ್ಲು ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿರೋ ಒಂದು ಮ್ಯೂಸಿಯಂ ಅಂತಲೇ ಹೇಳ್ಬೋದು. ಭಾರಿ ಖುಷಿ ಆಯಿತು ನನಗೆ ನೋಡಿ. ನೋಡ್ತಾ ಇರ್ಬೋದು, ಎಲ್ಲ ರಿಯಲ್ ಆಗಿಯೇ ಇದೆ, ಎಲ್ಲ ಕೆಮಿಕಲ್ ಹಾಕಿ ಹಂಗೆ ಇಟ್ಟಿದ್ದಾರೆ. ಭಾರಿ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ಇಂಥ ಒಂದು ಪ್ರಾಣಿಗಳನ್ನ ಈ ಕಾಲದಲ್ಲಿ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಬನ್ನಿ ವಿಡಿಯೋ ಫುಲ್ ನೋಡೋಣ. ಮತ್ತೆ ನೋಡ್ತಾ ಇರ್ಬೋದು, ನಮಗೆ ಸ್ಟಾರ್ಟಲ್ಲೇ ನಮಗೆ ಒಂದು ಕಾಡೆಮ್ಮೆ ಸಿಗುತ್ತೆ ನೋಡೋಕ್ಕೆ. ಇದನ್ನ ನೋಡಿ ನನಗಂತೂ ಒಂದು ಸೆಕೆಂಡ್ ತುಂಬ ಒಂದು ಆಶ್ಚರ್ಯವಾಯಿತು, ಭಯ ಆಯಿತು. ಏನಕ್ಕಾದರೆ ಒಂಥರ ರಿಯಲ್ ಆಗಿ ಐತೆ. ವೀಡಿಯೋದಲ್ಲಿ ತುಂಬ ಸಣ್ಣದಾಗಿ ಕಂಡ್ರು, ಅಲ್ಲಿ ಹೋಗಿ ನೋಡಿದ್ರೆ ತುಂಬ ದೊಡ್ಡ ದೊಡ್ಡ ಒಂದು ಕಾಡಿನ ಒಂದು ಪ್ರಾಣಿಗಳ ಒಂದು ರಿಯಲ್ ಒಂದು ಸ್ಟ್ಯಾಚ್ಯೂನ ಹಂಗೆ ಇಟ್ಟಿದ್ದಾರೆ. ಅದರ ಕೊಂಬು, ಅದರ ದೇಹದ ರೋಮಗಳು ಎಲ್ಲ ಹಾಗೇನೆ. ಇದೊಂದು ಮಂಗ ನೋಡ್ತಾ ಇರ್ಬೋದು. ಈ ಮಂಗ ಸಮೇತ ನೋಡೋದಕ್ಕೆ ಅಂದರೆ ನಿಜವಾದದನ್ನೇ ಅದನ್ನ ಕೆಮಿಕಲ್ ಹಾಕಿ ಹಂಗೆ ಇಟ್ಟಿದ್ದಾರೆ. ಯಾವ ಥರ ಇದೆ ನೋಡಿ. ಈ ಥರ ಎಲ್ಲ ಇದೆಲ್ಲ ನೂರೈವತ್ತು ಇನ್ನೂರು ವರ್ಷದ ಹಳೇ ಕಾಲ, ಆ ಕಾಲದ ಒಂದು ಮಂಗಗಳನ್ನ ಇಟ್ಟಿದ್ದಾರೆ. ಈ ಈಗಿನ ಕಾಲದ ಮಂಗ ಅಲ್ಲ, ಈಗಿನ ಕಾಲದಲ್ಲೂ ಮಂಗ ಇದೆ, ಆದರೆ ಇದು ಆಗಿನ ಒಂದು ಮೆಮೊರಿ ಅದನ್ನ ಸೇವ್ ಮಾಡಿ ಇಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಈ ಕೊಕ್ಕರೆ ನೋಡ್ತಾ ಇರ್ಬೋದು, ಇದು ಸಮೇತ ರಿಯಲ್ ಆಗಿರೋದು, ಆ ನರಿ ಸಮೇತ ರಿಯಲ್ ಆಗಿರೋದು. ಅದನ್ನ ಹೆಂಗೆ ಮಾಡಿ ಇಟ್ಟವ್ರ ನನಗಂತೂ ಗೊತ್ತಿಲ್ಲ. ಅದನ್ನ ಹೇಗೆ ಆ ಥರನೇ ರಿಯಲ್ ಆಗಿ ಅದನ್ನ ಇದು ಮಾಡಿ ಇಟ್ಟಿದ್ದಾರೆ ಅಂತ ನನಗಂತೂ ನಂಬಕ್ಕಾಯ್ತಿಲ್ಲ. ಅದು ಯಾವ ಥರ ಕೆಮಿಕಲ್ ಅಂತ ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ಈ ಕಾಡೆಮ್ಮೆ ಇನ್ನೊಂದು ಕಾಣ್ತಾ ಇದೆ ಇದು. ಇದನ್ನ ನೋಡಿ ಫುಲ್ಲು ಅಲ್ಲಿ ಏನಿದೆ ಆ ಫುಲ್ಲು ಮ್ಯೂಸಿಯಂ ಒಳಗೆ ಫುಲ್ಲು ಏನೇನೋ ಇದೆ, ಗೊತ್ತೇ ಆಗಲ್ಲ. ಅಂದರೆ ತುಂಬ ಓದಿರೋರಿಗೆ ತುಂಬ ಅರ್ಥ ಆಗುತ್ತೆ. ಅಲ್ಲಿ ಏನೇನೋ ಬರೆದಿರ್ತಾರೆ ಅವು ಅದ್ರ ಅದರಗಳ ಹೆಸರು. ಕಾಡೆಮ್ಮೆಗಳಲ್ಲೇ ಥರ ಥರ ಜಾತಿಗಳ ಒಂದು ಕಾಡೆಮ್ಮೆಗಳು ಇರುತ್ತೆ ಅಲ್ವಾ, ಆ ಅವುಗಳ ಹೆಸರನ್ನು ಇದು ಮಾಡಿರ್ತಾರೆ. ಇದು ಬಂದು ಮರಗಳ ಸಿಪ್ಪೆ, ಅಂದರೆ ಮರದು ಸಿಪ್ಪೆ, ಅದಕ್ಕೆ ಏನು ಹೇಳೋದು ನೀವು ಗೊತ್ತಿಲ್ಲ, ನಾವು ಮರ ಸಿಪ್ಪೆ, ಅದರ ಒಂದು ಚಕ್ಕೆಗಳನ್ನು ಸೇವ್ ಮಾಡಿಟ್ಟಿದ್ದಾರೆ. ಇದೆಲ್ಲ ಏನಪ್ಪ ಇವಾಗ ಕಾಡಲ್ಲಿ ಸಿಗೋ ಮರ ಗಿಡ ಸೊಪ್ಪು ಅಲ್ಲ, ಇದು ಸೆಕೆಗಳಲ್ಲ. ಇದೆಲ್ಲ ತುಂಬ ಒಂದು ಆಯುರ್ವೇದಿಕ್ ಮೆಡಿಸನ್, ತುಂಬ ಕಾಸ್ಟ್ಲಿ ಆಗಿರೋ ಮರಗಳ ಸೆಕೆಗಳನ್ನು, ಅದರ ಬೇರುಗಳನ್ನು, ಅದರ ಒಂದು ನಾರು ಇರ್ತದೆ ಗೊತ್ತಾ, ಈ ನುಗ್ಗೆಕಾಯಲ್ಲೆಲ್ಲ ನಾರು ಬರುತ್ತೆ, ಬೀನ್ಸಲ್ಲೆಲ್ಲ, ಆ ಥರ ಒಂದು ಬೀನ್ಸು ಬರೋ ಥರ ನಾರುಗಳನ್ನು, ಮರದಲ್ಲಿ ಬರೋ ನಾರುಗಳನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ತುಂಬ ಕಾಸ್ಟ್ಲಿ, ಅಂದರೆ ಏನೋ ಅದಕ್ಕೊಂದು ಡಿಮ್ಯಾಂಡ್ ಐತೆ. ಈ ಮರದ ಒಂದು ಸೆಕೆಗೆ ಆ ಒಂದು ಇದಕ್ಕೆಲ್ಲ ತುಂಬ ಡಿಮ್ಯಾಂಡ್ ಐತೆ, ಅದಕ್ಕೆ ಅದನ್ನ ಸೇವ್ ಮಾಡಿ ಇಟ್ಟಿದ್ದಾರೆ. ಆ ಇವಾಗ ಇದೆಲ್ಲ ಏನೂ ಇಲ್ಲ, ಏನಕ್ಕಾದರೆ ಎಲ್ಲ ನಾಶ ಆಗ್ಬಿಟ್ಟಿದೆ. ಈ ನಾಶ ಅಂತಲ್ಲ, ಮನುಷ್ಯ ಅದನ್ನ ತಗೊಂಡು ಈಗ ಒಂದು ವಸ್ತಿಗೆ ಒಂದು ಬೆಲೆ ಇದೆ ಅಂದರೆ ಅದನ್ನ ಯಾರು ಅದನ್ನ ಇಟ್ಕೊಂಡು ನೋಡಲ್ಲ. ಅದನ್ನ ಆಲ್ರೆಡಿ ಅದನ್ನ ಆ ಬೆಲೆಗೆ ಅದನ್ನು ಮಾರಿ ಅದನ್ನ ಹಾಳು ಮಾಡಾಕ್ಬಿಡ್ತಾರೆ. ಹಂಗಾಗಿ ಮರ ಗಿಡನೆಲ್ಲ ಕಡಿದು ಮಾರಿ ಎಷ್ಟೋ ಮರ ಗಿಡ ನಾಶ ಆಗ್ಬಿಟ್ಟಿದೆ. ತುಂಬ ಒಂದು ಮನುಷ್ಯನಿಗೆ ಒಂದು ಯೂಸ್ ಆಗೋದು ಅನ್ನೋದು ಏನೂ ಇಲ್ಲ, ಎಲ್ಲದನ್ನೂ ಬಳಸ್ಕೊಂಡು ಅದರಿಂದ ಅವರು ದುಡ್ಡು ಮಾಡೋಕ್ಕೆ ನೋಡ್ತವ್ರೆ. ಹಂಗಾಗಿ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಇವಾಗ ಸದ್ಯಕ್ಕೆ ಇವಾಗ ಯಾವುದೇ ಒಂದು ಕಾಡಲ್ಲಿ ನೋಡಿದ್ರೂ ಸಿಗಲ್ಲ, ಸಿಗುತ್ತೆ ಅಪರೂಪ, ಎಲ್ಲಾದರೂ ಅಪರೂಪ. ಈ ಪ್ರಾಣಿ ಸಮೇತ ನೋಡ್ಬೋದು, ಇದೆಲ್ಲ ಇವಾಗೆಲ್ಲ ಎಲ್ಲೂ ಸಿಗಲ್ಲ ಈ ಥರ ಪ್ರಾಣಿಗಳು. ಇಷ್ಟು ಒಂದು ದೊಡ್ಡ ದೊಡ್ಡ ದೇಹ, ಅದರ ತಲೆ ಬುಡನೇ ಇಷ್ಟು ದಪ್ಪ ಇದೆ ಅಂದರೆ, ಈ ಥರ ಒಂದು ಅದರ ಇದಿದೆ ಅಂದರೆ, ಅದರ ದಂತ ಇದೆಲ್ಲ ಇನ್ನು ಮುಂದೆ ಅದು ರಿಯಲ್ ಆಗಿ ಎಷ್ಟು ದೊಡ್ಡದಾಗಿರ್ಬೋದು ಅಂತ ನಾನು ಕಲ್ಪನೆ ಮಾಡಿಕೊಂಡೆ. ಏನಕ್ಕಾದರೆ ಇವಾಗ ಇರೋ ಪ್ರಾಣಿಗೂ ಆವಾಗ ಇರೋ ಈ ಒಂದು ಮೂಳೆ ಆಗಿದೆಯಲ್ಲ, ಇದನ್ನ ನೋಡಿದ್ರು ತುಂಬ ಭಯ ಆಗುತ್ತೆ. ಏನಕ್ಕಂದ್ರೆ ಅಷ್ಟಷ್ಟು ದೊಡ್ಡ ಪ್ರಾಣಿ ಇತ್ತಂತ ನೋಡ್ತಾ ಇರ್ಬೋದು ಇವಾಗ ನೀವು ಅಲ್ಲಿ ಇಲ್ಲಿ ಅಂತ. ಇದೆಲ್ಲ ನಮ್ಮ ಇಂಡಿಯಾದಲ್ಲೇ ಇದ್ದಿದ್ದು, ಇದೆಲ್ಲ ಈ ನಮ್ಮ ಇಂಡಿಯಾದಲ್ಲಿ ಏನೇನು ಅದಿತ್ತು ಅದನ್ನೇ ಸೇವ್ ಮಾಡಿ ಇಟ್ಟಿದ್ದಾರೆ. ಇದು ನೋಡ್ತಾ ಇರ್ಬೋದು, ಈ ಥರದ್ದು ನೀವು ನೋಡೋಕ್ಕೆ ಸಿಗ್ಬೋದು, ಎಲ್ಲ ಕಡೆನೂ ಸಿಗುತ್ತೆ. ಆದರೆ ಇದು ಆಗಿ ಆಗಿನ ಕಾಲದಲ್ಲಿ ಇದು ಇದ್ದಿದ್ದು ಒಂದು ಇನ್ನೂರು ಮುನ್ನೂರು ವರ್ಷದ ಹಿಂದೆ ಇದ್ದಿದ್ದನ್ನ ಹಂಗೆ ಇಟ್ಟಿದ್ದಾರೆ. ಆ ಕಲ್ಲು ಆ ಮೂಳೆಗಳೆಲ್ಲ ಈಗಿನ ಒಂದು ಇದರಲ್ಲಿ ಈಗಿನ ಒಂದು ಕಾಲದಲ್ಲಿ ಅದೆಲ್ಲ ಇಲ್ಲ, ಆಯಿತಾ. ನಿಜವಾಗಲೂ ಅದರ ಒಂದು ಸಂತತಿ ಅನ್ನೋದು ನಾಶ ಆಗ್ಬಿಟ್ಟಿದೆ. ಅಲ್ಲೊಂದು ಮೀನು ನೋಡ್ತಾ ಇರ್ಬೋದು, ಎಲ್ಲ ಸರ್ವನಾಶ ಆಗ್ಬಿಟ್ಟಿದೆ. ಏನು ಮಾಡೋದು ಹೇಳಿ, ಇವಾಗೆಲ್ಲ ಇಂಥದ್ನೆಲ್ಲ ನೋಡೋಕ್ಕಾಗಲ್ಲ, ಸಿಗಲ್ಲ. ಇಂಥ ಮ್ಯೂಸಿಯಮ್ಮಲ್ಲೇ ಹೋಗಿ ನೋಡಬೇಕು. ತುಂಬ ಯಾರಾದರೂ ಈ ಥರ ಮ್ಯೂಸಿಯಮ್ಗಳನ್ನ ಹೋಗಿ ನೀವು ಅಟೆಂಡ್ ಮಾಡಿ ನೋಡಬೇಕಾದ್ರೆ ನಾನು ಹೇಳ್ತೀನಿ ಕೊನೆಯದಾಗಿ ಇದು ಎಲ್ಲಿ ಬರುತ್ತೆ ಅಂತ. ಹೋಗಿ ದಯವಿಟ್ಟು ಎಲ್ಲರೂ ಒಂದು ಸತಿ ವಿಸಿಟ್ ಮಾಡಿ ಎಲ್ಲ ನೋಡಿ. ಎಲ್ಲ ಇನ್ನೊಂದು ವಿಷಯ ಏನಂದರೆ, ಈ ಮ್ಯೂಸಿಯಮಲ್ಲಿ ಇದೊಂದು ಮರ ಆಯಿತಾ, ಈ ಮರ ಅದರ ಒಂದು ಡೇಟ ಎಲ್ಲ ಏನು ಬರ್ದಿಲ್ಲ, ಇದರಲ್ಲಿ ಕಾಣ್ತಾ ಇಲ್ಲ, ಏನೋ ಬರ್ದಿದ್ದಾರೆ ಒಟ್ಟು ರಸ್ಸು, ನೀವು ಅದನ್ನ ನೋಡಿ ಓದ್ಕೋಬೋದು. ಎಷ್ಟೋ ವರ್ಷದ ಕಾಲದಿಂದ ಆ ಮರದ ಒಂದು ಪೀಸು ಅದನ್ನ ಹಂಗೆ ತೆಗೆದು ಇಟ್ಟಿದ್ದಾರೆ. ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ಹೊಡೆದವ್ರೆ ನೋಡಿ. ಆಗಿನ ಕಾಲದಲ್ಲಿ ಇದೊಂದು ಮರದ ಪೀಸು ಇದು. ಇದು ಯಾ ಏನು ಮರ ಅಂತ ಕರೆಕ್ಟಾಗಿ ಗೆಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದು ಏನು ಮರ ಅಂತ ನನಗೆ ಗೊತ್ತಿಲ್ಲ, ಏನಕ್ಕಾದರೆ ಆ ಥರ ಕಾಣ್ತಾ ಇದೆ ಅದು. ತುಂಬ ಹಳೆ ಮರ ಅಲ್ವಾ. ಇಲ್ಲಿ ನೋಡಿ ಯಾವ ಥರ ಇದೆ, full C C T V full ಇದೆ ಇಲ್ಲಿ. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಏನು ಮಾಡೋಂಗಿಲ್ಲ. ನಾನು ಗೊತ್ತೇ ಇಲ್ಲದೆ ನಾ ಇದು ವೀಡಿಯೋ ಮಾಡಿಬಿಟ್ಟೆ. ಏನಾಗಲ್ಲ, ತುಂಬ ಜನ ಬರ್ತಾರೆ, ಫೋಟೋ ಹೊಡಿತಾರೆ, ನಾಲ್ಕು ಜನ ತೋರಿಸ್ತಾರೆ ಅಲ್ವಾ. ನಾವು ಸ್ವಲ್ಪ ಜನಕ್ಕೆ ಜಾಸ್ತಿ ತೋರಿಸ್ತೀವಿ, ನಾಲ್ಕು ಜನಕ್ಕೆ ಎಲ್ಲ ತೋರಿಸ್ತಾರೆ, ನಾವು ಒಂದು ಹತ್ತು ಇಪ್ಪತ್ತು ಜನ ತೋರಿಸ್ತೀವಿ ಅಷ್ಟೇ ನಿಮಗೆ. ಹಂಗಾಗಿ ವೀಡಿಯೋ ಮಾಡಿದೆ, ಇದರಲ್ಲಿ ಉದ್ದೇಶ ಏನಿಲ್ಲ. ಆಗಿನ ಕಾಲದಲ್ಲಿ ಇದ್ದ ಒಂದು ಪ್ರಕೃತಿ ಹೇಗಿತ್ತು, ಆಗಿನ ಕಾಲದಲ್ಲಿ ಏನು ಬೆಳೀತಾಯಿದ್ರು, ಮರ ಗಿಡ ಹೇಗಿತ್ತು, ಆ ಮರ ಹೇಗೆ ಕಡಿತಾಯಿದ್ರು ನೋಡಿ, ಅದರೆಲ್ಲ ಫೋಟೋನೆಲ್ಲ ಹಂಗೆ ಇಟ್ಟಿದ್ದಾರೆ. ತುಂಬ ಆಗಿನ ಕಾಲದಲ್ಲಿ ದಟ್ಟವಾದ ಕಾಡಿತ್ತು. ಇವಾಗ ಎಷ್ಟು ದೂರಕ್ಕೆ ನಿಂತು ನೋಡಿದ್ರು ದಟ್ಟವಾದ ಮನೆ ಬಂಗ್ಲಾ ಆ ಥರನೇ ಕಾಣ್ತಾ ಇದೆ. ಆಗಿನ ಕಾಲದಲ್ಲಿ ಏನಿಲ್ಲ, ಅದೇ ಚೆನ್ನಾಗಿತ್ತು ಅಂತ ನಾನು ಅಂದ್ಕೊಳ್ತೀನಿ. ಈ ಕಾಲದಲ್ಲಿ ನೋಡಿದ್ರೆ ಊರು ಉದ್ದ ನೋಡಿದ್ರು ಫುಲ್ಲು ಮನೆಗಳು, ಎಲ್ಲ ಕಡೆ ಗಲೀಜುಗಳು.
ನೋಡಿ ಎಷ್ಟೆಷ್ಟು ಇಸ್ವಿ, ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ನಲವತ್ತು ಆ ಥರ ಒಂದು ಕಾಲದಲ್ಲಿ ಫೋಟೋ ಇದು. ಆಗಿನ ಕಾಲದ ಫೋಟೋಗಳು ಅವರು ಹೊಡೆದಿದ್ದು. ಇದು ನೋಡಿ, ಈ ಥರದೆಲ್ಲ ಸಿಗೋದು ಅಪರೂಪ. ನಾವು ಮುಂಚೆ ನಮ್ಮ ತಾತ ಮುತ್ತಾತ ಕಾಲದಲ್ಲೆಲ್ಲ ಆ ಥರ ಪಕ್ಷಿಗಳನ್ನ ನೋಡ್ತಾಯಿದ್ರು. ಈಗಿನ ಕಾಲದಲ್ಲಿ ಇದೆಲ್ಲ ತುಂಬ ಹಳೆ ಹಳೆ ಫೋಟೋಗಳು, ಸಾವಿರದ ಒಂಬೈನೂರ ಆ ಥರ ಒಂಬೈನೂರು, ಸಾವಿರದ ಒಂಬೈನೂರ ಐವತ್ತು, ಮೂವತ್ತು ಆ ಥರ ಎಲ್ಲ ಈ ಡೇಟೆಲ್ಲ ತುಂಬ ಹಾಕಿದ್ದಾರೆ. ನಲವತ್ತೊಂಬತ್ತು ಅಂತ ಭಯಂಕರ ಖುಷಿ ಆಯ್ತು ನೋಡಿ. ಏನಕ್ಕಾದ್ರೆ ನಾವೆಲ್ಲ ಹುಟ್ಟೇ ಇತ್ತಿಲ್ಲಲ್ವ, ಹಂಗಾಗಿ ಇದನ್ನೆಲ್ಲ ನೋಡುವಾಗ ಭಾರಿ ಖುಷಿ ಆಗುತ್ತೆ. ಕೆಲವರಿಗೆ ಇದು ಏನು ಅಷ್ಟು ದೊಡ್ಡ ವಿಷಯ ಥರ ಅಂದ್ಕೊಳ್ಳಲ್ಲ, ಆದರೆ ನನಗೆ ದೊಡ್ಡ ವಿಷಯನೇ. ಏನಕ್ಕಾದರೆ ಆಗಿನ ಕಾಲದ ಒಂದು ಫೋಟೋ, ಆಗಿನ ಕಾಲದ ಒಂದು ಪ್ರಾಣಿಗಳನ್ನು ಹಂಗೆ ಇಟ್ಟಿದ್ದಾರೆಲ್ಲ ಮ್ಯೂಸಿಯಮಲ್ಲಿ. ಇದು ನೋಡಬೇಕು ಅಂದಿದ್ದು ನೋಡೋಕ್ಕೆ ತುಂಬ ಚಿಕ್ಕದಾಗಿದ್ದರು, ಡೈರೆಕ್ಟಾಗಿ ನೋಡಿದ್ರೆ ತುಂಬ ದೊಡ್ಡದಾಗಿದೆ. ಎಷ್ಟು ದಪ್ಪ ಇದೆ ಅಂದರೆ ಹಂದಿ ಹೇಳೋಕ್ಕಾಗಲ್ಲ, ತುಂಬ ದೊಡ್ಡ ಹಂದಿ ಅದು. ಆ ಥರ ಅದನ್ನ ರಿಯಲ್ಲಾಗಿ ಹಾಗೆ ಇಟ್ಟಿದ್ದಾರೆ. ಈ ಕಡೆ ಬಂದರೆ ಏನೇನೋ ರೌಂಡ್ ರೌಂಡಕ್ಕೆ ಮುದ್ದೆ ಥರ ಏನೋ ಮಾಡಿ ಇಟ್ಟಿದ್ರು, ಅದು ಏನಂತ ಗೊತ್ತಿಲ್ಲ. ಅದು ಮರದ ಬಾಲೆ, ಅದು ಏನು ಮರ ಅಂತ ಗೊತ್ತಿಲ್ಲ. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇರೋ ಥರ ಏನೋ. ಇವುಗಳೆಲ್ಲ ಏನೇನಂತ ಗೊತ್ತಿಲ್ಲ, ಏನೋ ಮೆಡಿಸನೋ ಏನೋ ಒಂದು ಗೊತ್ತಿಲ್ಲ. ಇದು ಜೇನು, ತುಂಬ ವರ್ಷದ ಎಷ್ಟೋ ಒಂದು ಇತಿಹಾಸ ಇದೆ ಆ ಜೇನಿಗೆ. ಆವಾಗ ಅದರ ಒಂದು ಜೇನು ಗೂಡಿದೆಯಲ್ಲ, ಅದು ನನಗೆ ಸೇವ್ ಮಾಡಿಟ್ಟಿರೋದು. ಇವಾಗದು ಅಲ್ಲ, ಅದು ತುಂಬ ಒಂದು ನೂರು ಇನ್ನೂರು ವರ್ಷದ ಹಿಂದೆ ಇರೋದು. ಆವಾಗ ಮರದಲ್ಲಿ ಮಾಡಿದ್ದು ನೋಡಿ ಹಡಗು, ದೋಣಿ ಆ ಥರದನ್ನೆಲ್ಲ ಇಟ್ಟಿದ್ದಾರೆ ನೋಡಿ. ಜಿಂಕೆದು ನನಗೆ ಸ್ಪೆಷಲಿ ಜಿಂಕೆಗಳು ಪ್ರಾಣಿಗಳನ್ನ ನೋಡಿದ್ರೆ ನೋಡಿ ರಿಯಲ್ಲಾಗಿ ಅದನ್ನು ನೋಡಿದ್ರೆ ಆ ಜೀವ ಇದೆ ಅನ್ನೋ ಥರನೇ ಅದನ್ನ ಇಟ್ಟಿದ್ದಾರೆ ಅವರು. ಭಾರಿ ಒಂದು ಖುಷಿ ಆಯಿತು. ಇವು ಬಾಕಿ ಎಲ್ಲ ಮೂಳೆಗಳೇ, ಅದರ ದಂತ ಚೆನ್ನಾಗಿದೆ, ಕೊಂಬುಗಳು. ಈ ಕಡೆ ಇನ್ನೂ ಅದು ಹೇಳಕ್ಕೋದ್ರೆ ನೋಡೋಕ್ಕೋದ್ರೆ ನಂಗೆ ಎರಡು ಕಣ್ಣು ಸಾಕಾಗಿಲ್ಲ. ಇದು ಆಗಿನ ಕಾಲದಲ್ಲಿ ನೋಡಿ ಮರನೆಲ್ಲ ಕಟ್ ಮಾಡ್ತಾ ಇದು ಅದ್ರ ಬೇರುಗಳನ್ನೆಲ್ಲ ಇಟ್ಟಿದ್ದು. ಸಾವಿರದ ಒಂಬೈನೂರ ಐವತ್ತು ಆ ಅಷ್ಟರಲ್ಲಿ ಇದ್ದಿದ್ದು ಮರದ ಒಂದು ಇದು ಇದು ಮರ ಕಟ್ ಮಾಡಿದ್ದು ಡೇಟೆಲ್ಲ ಬರೆದಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅದನ್ನ ಹಂಗೆ ಇಟ್ಟಿದ್ದಾರೆ. ಇದೆಲ್ಲ ಶ್ರೀಗಂಧ ಆ ಥರ ಮರಗಳೆಲ್ಲ ಇರ್ಬೋದು, ನನ್ಗೆ ಗೊತ್ತಿಲ್ಲ. ನೋಡ್ತಾ ಇರ್ಬೋದು. ಏನಕ್ಕಂದರೆ ಅದೆಲ್ಲ ಫುಲ್ ಕಪ್ಪಗೆ ಆಗ್ಬಿಟ್ಟಿತ್ತಲ್ಲ. ಇದೆಲ್ಲ ನೋಡಿ, ಇದೆಲ್ಲ ಇವಾಗೆಲ್ಲ ನೋಡೋಕ್ಕಾಗಲ್ಲ, ಅಪರೂಪ. ಇದೆಲ್ಲ ಆಗಿನ ಕಾಲದಲ್ಲಿ ಕಾಡಲ್ಲೇ ಇತ್ತು, ಇವಾಗ ನೋಡಿದ್ರೆ ಝೂ ಅಲ್ಲಿದೆ. ಝೂ ಅಲ್ಲಿ ಏನಕ್ಕೆ ಇಟ್ಕೊಂಡಿರ್ತಾರೆ ಅಂದರೆ ಇವಾಗ ಅದು ಆಚೆ ಹೋದರೆ ಬದುಕಲ್ಲ, ಸಾಯಿಸ್ಬಿಡ್ತಾರೆ, ಇಲ್ಲಾಂದರೆ ಸತ್ತೋಗ್ಬಿಡುತ್ತೆ ಅದೇ. ಆ ಅಷ್ಟೊಂದು ಕೆಟ್ಟೋಗ್ಬಿಟ್ಟಿದೆ ನಮ್ಮ ಕಾಲ. ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಈ ಇಲ್ಲಿರೋ ಪ್ರಾಣಿಗಳು ಹೊಂದಾಣಿಕೆ ಮಾಡ್ಕೊಳ್ಳಲ್ಲ. ಅಂದರೆ ಆಗಿನ ಒಂದು ಇದೇ ಬೇರೆ, ಈಗಿನ ಒಂದು ಇದೇ ಬೇರೆ. ಆ ಒಂದು ಕಾಲ ಚೇಂಜ್ ಆದಂಗೆ ಆ ಒಂದು ಪ್ರಾಣಿಗಳ ಒಂದು ಸಂತತಿ ಅನ್ನೋದು, ಆ ಪ್ರಾಣಿಗಳು ಚೇಂಜ್ ಆಗ್ಕೊಂಡು ಬರ್ತಾ ಇರ್ತದೆ ನಮ್ಮ ಥರ ಮನುಷ್ಯರ ಥರ. ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಇಷ್ಟು ದಪ್ಪ ಇತ್ತು, ತುಂಬ ತುಂಬ ದೊಡ್ಡದು. ಹೆಂಗೆ ಇಟ್ಟಿದ್ರಂದರೆ ಇದು ನೋಡಿ ಮೊಟ್ಟೆಗಳು ನೋಡ್ತಾ ಇರ್ಬೋದು, ಎಷ್ಟು ಸಣ್ಣ ಮೊಟ್ಟೆಯಿಂದ ಹಿಡಿದು ಎಷ್ಟೆಷ್ಟು ದೊಡ್ಡ ಮೊಟ್ಟೆಗಳು ಇಟ್ಟಿತ್ತು. ಇದೆಲ್ಲ ಪಕ್ಷಿ ಮೊಟ್ಟೆಗಳು.
ಭಾರಿ ಖುಷಿ ಆಯ್ತು. ಇದೊಂದು ನೋಡಿ ದೊಡ್ಡ ಮೊಟ್ಟೆ, ನವಿಲು ಮೊಟ್ಟೆನೋ ಇನ್ನೇನು ಉಷ್ಟ್ರ ಪಕ್ಷಿ ಮೊಟ್ಟೆನೋ ಗೊತ್ತಿಲ್ಲ, ತುಂಬ ದೊಡ್ಡ ಮೊಟ್ಟೆ ಅದು. ಅದನ್ನ ನೋಡಿ ಭಾರಿ ಖುಷಿ ಆಯಿತು. ಅದೆಲ್ಲ ನೋಡೋಕೆ ಸಿಗಲ್ಲ ಇವಾಗ. ಇವಾಗ ಯಾರು ನೋಡ್ತಾರೆ ಹೇಳಿ? ಕೋಳಿ ಮೊಟ್ಟೆ ಬಿಟ್ಟರೆ ಇನ್ನು ಯಾವ ಮೊಟ್ಟೆ ನೋಡ್ತೀರಾ ನೀವು ಜೀವನದಲ್ಲಿ? ಈ ಥರ ಒಂದು ಪ್ರಾಣಿಗಳ ಪಕ್ಷಿಗಳ ಮೊಟ್ಟೆಯನ್ನು ಯಾರು ನೋಡೋಕ್ಕಾಗಲ್ಲ, ಆಯಿತಾ? ಮೊಟ್ಟೆಗಳನ್ನ ಅವಾಗ ಪ್ರಾಣಿ ಪಕ್ಷಿ ಇಟ್ಟರೆ, ಒಂದು ಪಕ್ಷಿ ಇಟ್ಟರೆ ಇವಾಗ ಮನುಷ್ಯನೇ ರೆಡಿ ಮಾಡ್ತಾವನೆ ಮೊಟ್ಟೆನ. ಅಷ್ಟೊಂದು ಕಾಲ ಮುಂದುವರೆದಿದೆ. ಹಿಂಗೇ ಮಾತಾಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ, ತುಂಬ ವೀಡಿಯೋ ಮಾಡಿ ಇಟ್ಟಿದ್ದೀನಿ. ನಾನು ವಾಯ್ಸ್ ಕೊಡ್ತಾ ಇದ್ದಿದ್ದೆ ಏನಕ್ಕಂದರೆ ಬ್ಯಾಕ್ಗ್ರೌಂಡ್ ಸೌಂಡ್ ಇತ್ತು. ಇದು ಮರದಲ್ಲಿ ಏನೇನೋ ಡೈರಿಗಳೆಲ್ಲ ಬರ್ ಬರೆದಿಟ್ಟಿದ್ದಾರೆ, ಬುಕ್ಸ್ಗಳು. ಈ ಕಡೆ ನೋಡ್ತಾ ಇರ್ಬೋದು. ಆನೆಗೆ ಆ ಕಾಲದಲ್ಲೇ ಹೆಂಗೆ ಅಂಬಾರಿ ಇದು ಮಾಡ್ಬೇಕು ಅನ್ನೋದನ್ನ, ಅಂಬಾರಿ ಅಂತೆ ಗಾದಿ ನಮ್ದ ಕಟ್ಟಬೇಕು ಅನ್ನೋದನ್ನ ಒಂದು ಆನೆ ಟ್ಯಾಚ್ಯೂಯಲ್ಲೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ತುಂಬ ಇದು ಒಂಥರ ಈ ಡಬಲ್ ಅಪ್ಟೇರ್ ಇದು ಮ್ಯೂಸಿಯಂ ಬಂದು. ಈಗ ಹಳೆ ಕಾಲದ ಒಂದು ಫೋಟೋಸ್ ನೋಡ್ತಾ ಇರ್ಬೋದು. ಇದೆಲ್ಲ ನೋಡೋಕ್ಕೆ ಭಾರಿ ಖುಷಿ ಆಗುತ್ತೆ. ಏನಕ್ಕಂದರೆ ಆಗಿನ ಕಾಲದಲ್ಲಿ ಇರೋದನ್ನ ಈಗಿನ ಕಾಲದಲ್ಲಿ ನೋಡೋಕ್ಕೆ ಏನೂ ಸಿಗಲ್ಲ, ಎಲ್ಲ ಕಳ್ಕೊಂಡು ಬಂದಿರೋರು ನಾವು ಮನುಷ್ಯರು. ಈ ಪ್ರಾಣಿಗಳನ್ನ ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಈ ಥರ ಇದ್ದರೂ ಈ ಥರ ಒಂದು ದೊಡ್ಡ ದೇಹ ಆಗಲಿ ಅದರ ಒಂದು ಕೊಂಬಿದೆಯಲ್ಲ, ಈ ಥರ ಈಗಿನ ಕಾಲದ ಪ್ರಾಣಿಗಳಿಗೆ ಇಲ್ಲ. ತುಂಬ ರೇರ್, ಎಲ್ಲಾದರೂ ಒಂದು ಉಳ್ಕೊಂಡ್ಬಿಟ್ಟಿರ್ತದೆ. ಕರಡಿ ನೋಡ್ತಾ ಇರ್ಬೋದು, ಅದೆಲ್ಲ ನೋಡೋಕ್ಕೆ ಸಿಗಲ್ಲ ಆ ಥರ. ಅದಕ್ಕೆ ನಾನು ಇದನ್ನೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಏನೇನೋ ಬರೆದಿಟ್ಟಿದ್ದಾರೆ, ನೀವು ನೋಡಿ. ತುಂಬ ಉದ್ದ ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಯಾರಿಗಾದ್ರೂ ವೀಡಿಯೋ ಇನ್ನೂ ಬೇಕಂದರೆ ಕಮೆಂಟ್ ಮಾಡಿಬಿಡಿ. ಇಲ್ಲಪ್ಪ ನೀನು ಮಾತಾಡೋ ತಲೆ ಕೆಟ್ಟೋಗ್ಬಿಡ್ತಿದೆ, ಇದನ್ನೆಲ್ಲ ನಮ್ಗೆ ತೋರಿಸ್ಬೇಡ, ಎಲ್ಲ ನೋಡಿದ್ದೀವಿ ಅಂತಂದ್ರೆ ಅದನ್ನು ಕಮೆಂಟ್ ಮಾಡಿಬಿಡಿ. ನಾನು ವೀಡಿಯೋ ಮಾಡಬೇಕಾ ಮಾಡೋದು ಬೇಡವಾ ಅಂತ ಪಾರ್ಟ್ ಒನ್ನು ತ್ರೀ ಫೋರ್ ಅಂತ ಆ ಥರ ಮಾಡೋಂಥ ಪ್ಲ್ಯಾನ್ ಮಾಡಿದ್ದೀನಿ. ಏನಕ್ಕಂದರೆ ಎಲ್ಲ ಪ್ರಾಣಿಗಳ ಬಗ್ಗೆ ಹೇಳಿಲ್ಲ ನಾನು, ಏನು ಹೇಳೋಕ್ಕೆ ಗೊತ್ತಾಗಿಲ್ಲ. ಆದರೆ ವೀಡಿಯೋ ಮಾಡಿದ್ದೀನಿ, ನೀವು ನೋಡಲಿ ಅಂತ ಅಷ್ಟೇ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಕಿ ಇರೋ ವೀಡಿಯೋಗಳು, ಈ ಬಾತುಗಳು ನೋಡ್ತಾ ಇರ್ಬೋದು, ಬಾಕಿ ಇರೋ ಪ್ರಾಣಿಗಳನ್ನ ನಾನು ತೋರಿಸ್ತೀನಿ. ತುಂಬ ಇದೆ ಇನ್ನು. ಆನೆ ಮರಿ ಸಮೇತ ಇದೆ, ಆನೆ ಮೂಳೆಗಳು ಎಲ್ಲ ಇದೆ ನೋಡು. ಹಾವುಗಳ ಚರ್ಮ ಆಗಿರ್ಬೋದು, ಈ ಚಿರತೆಗಳದ್ದು ಫೋಟೋ ಏನು ಆಗಿನ ಕಾಲದ ಒಂದು ಚಿರತೆ ಹುಲಿ ಯಾವ ರೀತಿಯಲ್ಲಿ ಇತ್ತು ಅನ್ನೋ ಫೋಟೋ ಹೊಡೆದು ಆವಾಗ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲೇ ಇಟ್ಟಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟು ಇವಾಗ ನೋಡ್ತಾ ಇದ್ದರೆ ಇನ್ನೂ ತುಂಬ ಇದೆ ನೋಡೋಕ್ಕೆ. ಎಲ್ಲದ್ರ ಬಗ್ಗೆ ನೋಡಿ, ಎಲೆ ಗಿಲೆ ಎಲ್ಲ ಇಟ್ಟಿದ್ದಾರೆ. ಆಗಿನ ಕಾಲದ ಬೀಡಿ ಇತ್ತು ನೋಡಿ, ಆ ಬೀಡಿನೂ ಸಮೇತ ಬಿಟ್ಟಿಲ್ಲ, ಅದನ್ನೂ ಹಂಗೆ ಸೇವ್ ಮಾಡಿ ಇಟ್ಟಿದ್ದಾರೆ ಮ್ಯೂಸಿಯಮಲ್ಲಿ. ನಿಮ್ಮ ಹತ್ರನೂ ಹಳೆ ಪಳೆ ವಸ್ತು ಏನಾದರೂ ಇದ್ದರೆ ನೀವು ಮ್ಯೂಸಿಯಮಲ್ಲಿ ಕೊಡ್ಬೋದು. ಅದಕ್ಕೆ ನಿಮಗೆ ಎಷ್ಟು ದುಡ್ಡು ಕೊಡ್ತಾರೋ ದುಡ್ಡು ಕೊಟ್ಟು ಅದನ್ನ ಸೇವ್ ಮಾಡಿ ಇಟ್ಕೊಳ್ತಾರೆ ಮ್ಯೂಸಿಯಮಲ್ಲಿ. ಅದೊಂದು ನೆನಪಾಗುತ್ತೆ ಅಷ್ಟೇ. ಹಳೆ ಕಾಲದ ವಸ್ತು ಸಿಕ್ಕಿದ್ರೆ ಈ ಥರ ನೀವು ಮ್ಯೂಸಿಯಮ್ಗೆ ಒಪ್ಪಿಸ್ಬೋದು. ತುಂಬ ಥರ ವಸ್ತುಗಳು ಇದೆ. ನೆಕ್ಸ್ಟು ವೀಡಿಯೋದಲ್ಲಿ ಮಾಡೋಣ, ಓಕೆನಾ? ಟಾಟಾ, ಬಾಯ್ ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಯಾರು ದಯವಿಟ್ಟು ಮರಿಬೇಡಿ, ಓಕೆನಾ? ನಿಮ್ಮ ಸಪೋರ್ಟಿಂದನೇ ಇದೆಲ್ಲ ಮಾಡೋಕ್ಕೆ ಸಾಧ್ಯ, ಓಕೆನಾ? ಮತ್ತೆ ಸಿಗೋಣ ಪಾರ್ಟ್ ಟೂ ಅಲ್ಲಿ ವಿಡಿಯೋ ಮತ್ತೆ ಬರುತ್ತೆ, ಓಕೆನಾ? ಕಾಯ್ತಾ ಇರಿ, ಬಾಯ್ ಬಾಯ್.